ಅದು ಅಂದ್ರೆ ನೀರು ಜಾಸ್ತಿ ಇರಬಾರ್ದು, ನೀರಿನ ಪ್ರಮಾಣ, ಹಾಲು ಗಟ್ಟಿಯಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಅಡುಗೆ ಸೋಡವನ್ನ ಬಳಸಿರೋದನ್ನು ನಾವು ಗಮನಿಸಿದ್ದೀವಿ. ಅದರ ಜೊತೆಗೆ ಬೇರೆ ಬೇರೆ ಏನೇನೋ ಮಿಕ್ಸ್ ಮಾಡ್ತಾರೆ ತಿಕ್ಕಾಗಿ ಬರಲಿ ಅಂತ, ಅವೆಲ್ಲವೂ ಒಂದು ಪಾತ್ರ. ಬಟ್ ಈ ವಿಚಾರ ಹೇಳಿ, ಭಾರತದಲ್ಲಿ ಸಿಗೋ ಬ್ರೆಡ್ಗಳಲ್ಲೂ ಕೂಡ ದೇಹಕ್ಕೆ ಮಾರಕ ಅನ್ನುವ ರಾಸಾಯನಿಕಗಳು ಇದ್ದಾವೆ. ಪ್ರತಿನಿತ್ಯ ಹಾಲು ಕುಡಿತೀವ, ಮೊಟ್ಟೆ ತಿಂತೀವ, ಬ್ರೆಡ್ ಅಂತೂ ಮಕ್ಳಿಗೆ ಬಹಳ ಅಚ್ಚುಮೆಚ್ಚು, ಹಾಲಲ್ಲಿ ಅದ್ದಿ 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 ಬ್ರೆಡ್ ತಿನ್ನಿಸ್ತೀವಿ. ಸೊ ಇದ್ರಲ್ಲೂ ಕೂಡ ನಮ್ಮ ದೇಹಕ್ಕೆ ಬೇಡವಾಗಿರೋ ಕೆಮಿಕಲ್ಗಳನ್ನ ಬಳಸ್ತಾ ಇದ್ದಾರೆ. ನಾವು ಅಮೃತ ಅಂತ ತಿಂತಾ ಇರೋದು ವಿಷವಾಗ್ತಾ ಇದ್ದಾವೆ. ವಿಷವಾಗಿರುವಂತಹ ಆಹಾರವನ್ನ ನಾವು ಸೇವನೆ ಮಾಡ್ತಾ ಇದ್ದೀವಿ. ಭಾರತದಲ್ಲಿ ಸಿಗೋ ಹಾಲಿನಲ್ಲಿ ಶೇಕಡ 97ರಷ್ಟು ಕಲಬೆರಕೆ ಹಾಲು. ಓಕೆ, ಇದನ್ನೆಲ್ಲ ಹೇಳಿದ್ದೆ ನಿಮಗೆ. ಮೊಟ್ಟೆಯಲ್ಲಿ ಈ ರೀತಿಯಾಗಿ ಸೌಂಡ್ ಕೇಳಿ ಬರ್ತಾ ಇದೆ, ಏನಂತ ಬೇಡವಾಗಿರೋ ಕೆಮಿಕಲ್ ಅಥವಾ ಎಲಿಮೆಂಟ್ಸ್ಗಳನ್ನ ಕಂಡು ಬರ್ತಾ ಇದೆ ಅಂತ. ಹಾಲಲ್ಲೂ ಕೂಡ ಕಲಬೆರಕೆ. ಈಗ ಓಕೆ, ಯಾವೆಲ್ಲ ಕಲಬೆರಕೆ ಅಂತ ನೋಡೋದಾದ್ರೆ ಅತಿ ಹೆಚ್ಚು ಕಲಬೆರಕೆ ಆಗುವ ಆಹಾರ ಅಂದ್ರೆ ಅದು ಪನ್ನೀರ್. ಬಾಯಿ ಚಪ್ಪರ್ಸ್ಕೊಂಡು ಪನ್ನೀರ್ ತಿಂತೀವಿ, ಒಂದು ಪ್ರೋಟೀನ್ಗೋಸ್ಕರ, ಬಾಯಿ ರುಚಿಗೋಸ್ಕರ. ಮಾತೆತ್ತಿದ್ರೆ ಪನ್ನೀರ್ ಬುರ್ಜಿ, ಪಾಲಕ್ ಪನ್ನೀರು, ಪನ್ನೀರು ಪನ್ನೀರು ಪನ್ನೀರು. ಮಸಾಲೆ ಪದಾರ್ಥಗಳಿಗೆ ನಿಷೇಧಿತ ಬಣ್ಣಗಳನ್ನ ಬಳಸಿ ಮಾರಾಟ ಮಾಡ್ತಾರೆ. ಎಕ್ಸಾಂಪಲ್, ಮೆಣಸಿನ ಪುಡಿ. ನೀವು ಮನೇಲಿ ಮಾಡಿರುವಂತಹ ಮೆಣಸಿನ ಪುಡಿಗೂ ಹೊರಗಡೆ ತರುವಂತಹ ಮೆಣಸಿನ ಪುಡಿಗೂ ಅಜಗಜಾಂತರ ವ್ಯತ್ಯಾಸ. ಕಡು ಕೆಂಪು ಬಣ್ಣದಲ್ಲಿ ಕಂಗೊಳಿಸ್ತಾ ಇರುತ್ತೆ ಈ ಮೆಣಸಿನ ಪುಡಿ. ಬಟ್ ಈ ಮೆಣಸು ಹಾಗಲ್ಲ, ನಾವು ಮನೇಲಿ ಪುಡಿ ಮಾಡಿಸ್ತೀವಲ್ಲ ಅದು. ಸೊ ಅಲ್ಲೂ ಕೂಡ ನಮ್ಮ ಕಣ್ಣಿಗೆ ಆಕರ್ಷಕವಾಗಿ ಕಾಣಬೇಕು ಅಂತ ಕೆಮಿಕಲ್ಗಳನ್ನ ಸ್ಪ್ರೇ ಮಾಡ್ತಾರೆ. ನಾವು ಹೋಗಿ ಚೆನ್ನಾಗಿದೆಯಲ್ಲ ಅಂತ ತಗೊಬರ್ತೀವಿ, ತಿಂತೀವಿ, ಕಾಯಿಲೆ ಬಿದ್ದು ಆಸ್ಪತ್ರೆ ಸೇರ್ಕೊಳ್ತೀವಿ. ಬೇಳೆಕಾಳುಗಳಿಗೆ ಹೊಳಪು ಬರಲು ಹಲವಾರು ರೀತಿಯ ತಂತ್ರಗಳನ್ನ ಬಳಸ್ತಾರೆ. ಇದು ಡೆಫಿನೆಟ್ಲಿ ಟ್ರೂ. ನೀವು ಯಾವುದಾದ್ರೂ ಒಂದು ಸೂಪರ್ ಮಾರ್ಕೆಟಿಗೆ ಹೋಗಿ ತೊಗರಿ ಬೇಳೆಯೇ ಹಲವು ರೀತಿಯಲ್ಲಿರುತ್ತೆ. ಅಂದ್ರೆ ಈ ಸೈಜ್ಗಳ ವಿಚಾರದಲ್ಲಿ ನಾನು ಹೇಳ್ತಾ ಇಲ್ಲ, ಸೈಜ್ಗಳ ವಿಚಾರದಲ್ಲ, ದಪ್ಪ ತೆಳು ಅಂತಲ್ಲ, ಕಲರ್ ಕಂಗೊಳಿಸ್ತಾ ಇರುತ್ತೆ ಅರಿಶಿಣವಾಗಿ. ಆಮೇಲೆ ಇನ್ಯಾವುದೋ ಮಸೂರ್ ದಾಲ್ ಅಂತ ಬರುತ್ತೆ ಆರೆಂಜ್ ಕಲರ್ ಅಲ್ಲಿ. ಸೊ ಇವಕ್ಕೂ ಕೂಡ ಅವು ನಮ್ಮ ಕಣ್ಣಿಗೆ ಆಕರ್ಷಕವಾಗಿ ಕಾಣಬೇಕು ಅಂತ ಸ್ಪ್ರೇ ಮಾಡ್ತಾ ಇದ್ದಾರೆ. ನಾವು ಮನೆಗೆ ತಂದು ಒಳ್ಳೆ ಆಹಾರ ಅಂತ ಸೇವನೆ ಮಾಡ್ತಾ ಇದ್ದೀವಲ್ಲ, ಇವು ಕಲಬೆರಕೆ ಆಹಾರಗಳು. ಭಾರತದ ಹಲವು ಕಡೆ ಸಿಗುವ ಅಕ್ಕಿಯಲ್ಲೂ ಕೂಡ ಮಾರಕ ಆರ್ಸೆನಿಕ್ ಅನ್ನುವಂಥದ್ದು ಪತ್ತೆ ಆಗ್ತಾ ಇದೆ. ಅಕ್ಕಿನ ಎಷ್ಟು ಜನ ಬಳಸ್ಬೋದು? ಎಷ್ಟು ಜನ ಅಲ್ಲ, ಎಲ್ಲರೂ ಬಳಸ್ತೀವಿ. ಆದರೆ ಯಾರ್ಯಾರು ಯಾವ್ಯಾವ ಅಕ್ಕಿ ತಿಂತಾ ಇದ್ದೀವಿ ಅಂತ ಗೊತ್ತಿಲ್ಲ. ಭಾರತದ ಹಲವು ಕಡೆ ಸಿಗುವ ಅಕ್ಕಿಯಲ್ಲೂ ಕೂಡ ಮಾರಕವಾಗಿರುವ ಆರ್ಸೆನಿಕ್ ಅನ್ನುವ ಅಂಶ ಪತ್ತೆ ಆಗ್ತಾ ಇದೆ. ಅದಕ್ಕೆ ಕೆಂಪಕ್ಕಿ, ಕುಚಲಕ್ಕಿ ಬಳಸಿ ಬಳಸಿ ಪಾಲಿಶ್ಡ್ ಆಗಿರುವ ರೈಸ್ ಕಡೆಗೆ ಹೋಗಬೇಡಿ ಅಂತ ತಿಳಿದಂಥವ್ರು ಹೇಳ್ತಾ ಇರೋದು ಇದೇ ವಿಚಾರಕ್ಕೆ. ವಿಪರೀತ ಕ್ರಿಮಿನಾಶಕಗಳ ಬಳಕೆಯಿಂದ ಹಣ್ಣು ತರಕಾರಿ ಕೂಡ ವಿಷಕಾರಿಯಾಗಿದೆ. ನೀವು ಹಣ್ಣು ತರಕಾರಿನ ತಗೊಂಡು ಹೋಗಿ ಉಪ್ಪು ನೀರಲ್ಲಿ ನೆನೆಸಿಟ್ಟು ಆಮೇಲೆ ತೊಳೆದು ತಿಂದಿಲ್ಲ ಅಂತ ಹೇಳಿದ್ರೆ ನೀವು ತಿಂತಾ ಇರೋ ಹಣ್ಣು ನಿಮ್ಮ ಬಾಯಿಗೆ ರುಚಿಯನ್ನಷ್ಟೇ ಕೊಡುತ್ತೆ, ಬಟ್ ಆರೋಗ್ಯವನ್ನ ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ಈ ಆರೆಂಜ್ ಆಗಿರ್ಬೋದು, ಸೇಬಣ್ಣ ಆಗಿರ್ಬೋದು, ಇವೆಲ್ಲವೂ ಕೂಡ ಬೇಗ ಬಿಸಿಲಿಗೆ ಬತ್ತಬಾರ್ದು ಅಂತ ಆ್ಯಂಡ್ ಕಲರ್ಫುಲ್ಲಾಗಿ ಕಾಣಬೇಕು ಅಂತ ಆ್ಯಂಡ್ ತುಂಬ ತಾಜುವಾಗಿರಬೇಕು ಅನ್ನೋ ಕಾರಣಕ್ಕೆ ಅವಕ್ಕೂ ಕೂಡ ಮೆಡಿಸಿನ್ ಸ್ಪ್ರೇ ಮಾಡ್ತಾರೆ. ಅದರಲ್ಲೂ ಕೆಲವೊಂದು ಹಣ್ಣುಗಳು, ಎಕ್ಸಾಂಪಲ್ ದಾಳಿಂಬೆ ಹೇಳ್ತೀವಿ ಕೇಳಿ. ದಾಳಿಂಬೆ ಹಣ್ಣಿದೆಯಲ್ಲ, ರಕ್ತ ಚೆನ್ನಾಗಾಗುತ್ತೆ, ರಕ್ತ ಜಾಸ್ತಿ ಆಗಬೇಕು ಅಂದರೆ ದಾಳಿಂಬೆ, ಚರ್ಮ ಚೆನ್ನಾಗಿ ಕಾಣಬೇಕು ಅಂದರೆ ದಾಳಿಂಬೆ ಅಂತೀವಲ್ಲ, ಈ ದಾಳಿಂಬೆ ಮತ್ತು ಶುಂಠಿ ಇದು ಹುಟ್ಟಿದಾಗಿಂದ ಹಿಡಿದು ಮರದಿಂದ ಆ ದಾಳಿಂಬೆ ಹಣ್ಣು ಕೀಳ ತನಕ ಕೂಡ ಮೆಡಿಸನ್ನಲ್ಲೇ ಬೆಳೆಸೋದು. ಅದನ್ನು ತಿಂದು ಯಾವ ಚೆನ್ನಾಗಿ ನಾವು ಆರೋಗ್ಯವನ್ನು ಎಷ್ಟು ಚೆನ್ನಾಗಿ ಕಾಪಾಡ್ಕೊಳ್ತೀವೋ ನಮಗೆ ಗೊತ್ತಿಲ್ಲ. ಇನ್ನು ಮೀನಿನಲ್ಲಿ ಮೃತದೇಹದ ಸಂರಕ್ಷಣೆಗೆ ಅಂತ ಫಾರ್ಮಲಿನ್ ಅನ್ನುವಂಥದ್ದನ್ನ ಬಳಸ್ತಾರೆ ಅನ್ನೋದು ಗೊತ್ತಾಗಿದೆ. ಓಕೆ ನೋಡಿ, ಸಾಮಾನ್ಯ ಚಿಕೆನ್ ತಿನ್ನಬಾರ್ದಂತೆ, ಚಿಕೆನ್ ವಿಂಗ್ಸಿಗೆ ಅಥವಾ ಅದರ ರೆಕ್ಕೆ ಹತ್ರ ಇಂಜೆಕ್ಷನ್ ಕೊಟ್ಟಿರ್ತಾರಂತೆ, ಚಿಕೆನ್ ತಿನ್ನಬಾರ್ದು. ಮಟನ್ ತಿನ್ನಬಾರ್ದಂತೆ, ಯಾಕಂತ ಹೇಳಿದ್ರೆ ಅಷ್ಟೊಂದು ಸುಲಭವಾಗಿ ನಮಗೆ ಅರಗಿಸ್ಕೊಳ್ಳುವಂತಹ ತಾಕತ್ತಿಲ್ವಂತೆ. ಬಹಳ ಬಹಳ ಅದ್ಭುತವಾದಂತಹ ಒಮೆಗಾ ಕಂಟೆಂಟಿಂದ ಹಿಡಿದು ಎಲ್ಲವೂ ಸಿಗೋದು ಈ ಮೀನಿನಲ್ಲಿ. ಯಾಕಂದ್ರೆ ಮೀನಿಗೆ ಏನೂ ಮಾಡೋಕ್ಕಾಗಲ್ಲ, ತಗೊಬರ್ತಾರೆ ಸಮುದ್ರದಿಂದ, ಇಟ್ಕೊಬಂದು ಕೊಡ್ತಾರೆ ಅಂತ ಅಂದ್ಕೊಂಡಿದ್ವಿ ನಾವು. ಡೆಫಿನೆಟ್ಲಿ ಹಾಗೆ ಇಟ್ಕೊಂಡು ಬರ್ತಾರೆ, ಒಂದೆರಡು ದಿನಕ್ಕೆ ನಮಗೆ ಮಾರ್ಕೆಟಲ್ಲಿ ಸಿಗ್ಬೋದು. ಬಟ್ ಆ ವಾಸನೆ ಬರಬಾರ್ದು, ಬೇಗ ಕೊಳಿಬಾರ್ದು ಅನ್ನೋದಕ್ಕೂ ಸ್ಪ್ರೇ ಮಾಡ್ತಾ ಇದ್ದಾರೆ. ಸಾಸಿವೆ ಎಣ್ಣೆ ಕಲಬೆರಕೆಯಿಂದ ಮಾರಕ ಡ್ರಾಪ್ಸಿ ಅನ್ನುವ ಕಾಯಿಲೆ ಬರುತ್ತೆ ಅಂತ ಇದ್ದಾರೆ. ನಿಮಗಿಷ್ಟೆಲ್ಲ ಹೇಳಿದ್ರೆ ನೀವು ನಮಗೆ ಬೈಕಳ್ತೀರಿ, ಗೊತ್ತು ನನಗೆ.